ಹಾಯ್ ಫ್ರೆಂಡ್ಸ್, ಈಗ ಈ ಹಣ್ಣು ಮೆಣಸಿನ್ಕಾಯಿದು ಸೀಸನ್ ಮುಗಿಲಿಕ್ಕೆ ಬಂದದ. ಆದರೂ ನನಗೆ ಸ್ವಲ್ಪ ಮಾರ್ಕೆಟ್ ಒಳಗೆ ಚಲೋ ಬ್ಯಾಡ್ಗಿದು ಕೆಂಪು ಹಣ್ಣು ಮೆಣಸಿನ್ಕಾಯಿ ಸಿಕ್ತು. ಅದರ್ಲಿಂದ ಇವತ್ತು ನಿಮ್ಗೆ ಬೆಳ್ಳುಳ್ಳಿ ಹಾಕಿ ಹೆಂಗೆ ರಂಜಕ ಮಾಡಬೇಕು ಹೇಳ್ಕೊಡ್ತೀನಿ. ಈ ರಂಜಕದ ಮೇಲೆ ನೀವು ಹಸಿದು ಕುಸ್ಬಿ ಎಣ್ಣೆ ಹಾಕ್ಕೊಂಡು ತಿಂದ್ರೆ ಬಹಳ ಟೇಸ್ಟ್ ಹತ್ತದ. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ಜಿ ಫ್ಯೂಷನ್ಗೆ ತಮಗೆಲ್ಲರಿಗೂ ಸ್ವಾಗತ. ಅರ್ಧ ಕಿಲೋ ಹಣ್ಣು ಮೆಣಸಿನ್ಕಾಯಿ ಇವನ್ನ ತುಂಬ ತೆಗೆದು ತೊಳೆದು ಒಂದಿನ ಗಾಳಿಗೆ ಒಣಗಿಸಿನಿ. ಒಂದು ಕಡಾಯಿ ಒಳಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡಿರಿ. ಅದಕ್ಕೆ 1 ಟೀ ಸ್ಪೂನ್ ಸಾಸ್ವೆ ಮತ್ತು 1 ಟೀ ಸ್ಪೂನ್ ಜೀರಿಗೆ, ಅಂದ್ರೆ ಸಾಸ್ವೆ ಜೀರಿಗೆ ನಿಮ್ಮದು ಕ್ವಾಂಟಿಟಿ ಎಷ್ಟು ಮೆಣಸಿನ್ಕಾಯಿ ಅದ ಅದ್ರ ಮೇಲೆ ಹಾಕ್ರಿ. ಇದಕ್ಕೆ ನಾನು ಒಂದು ಪಾವು ಕಿಲೋ ಬೆಳ್ಳುಳ್ಳಿನ ಬರೀ ಪೂರ್ತಿ ಸಿಪ್ಪಿ ಸುಲಿದಿಲ್ಲ, ಅರ್ಧಂಬರ್ಧ ಸಿಪ್ಪಿ ಸುಲಿದು ಈ ಎಣ್ಣೆ ಒಳಗೆ ಹಾಕೀನಿ. ಎಣ್ಣೆ ಒಳಗೆ ಹಾಕಿ ಬಹಳ ತಾಳಸ್ಬೇಡ್ರಿ ಬೆಳ್ಳುಳ್ಳಿ. ಹಾಕಿ ಒಂದು ನಿಮಿಷ ತಾಳಿಸಿದ ಮೇಲೆ ಅದ್ರೊಳಗೆ ಈ ಕೆಂಪು ಮೆಣಸಿನ್ಕಾಯಿ ಹಾಕೋಣ ಅದ್ರೊಳಗೆ. ಈಗ ಬೆಳ್ಳುಳ್ಳಿ ಮತ್ತು ಈ ಹಣ್ಣು ಮೆಣಸಿನ್ಕಾಯಿ ಎರಡು ಒಟ್ಟಿಗೆ ಚಲೋ ಒಂದು 3-4 ನಿಮಿಷ ತಾಳಸ್ರಿ. ಅಂದ್ರೆ ಈ ಹಸಿ ವಾಸನೆ ಹೋಗಬೇಕು. ಈಗ ಇದಕ್ಕೆ ನಾನು ಒಂದು ಪಾವು ಕಪ್ ಹಳ್ಳುಪ್ಪು ಹಾಕೀನಿ. ನೀವು ಯಾವ ಉಪ್ಪು ಅದನ್ನು ಅದು ಹಾಕ್ರಿ. ಆಮೇಲೆ 1 ಟೇಬಲ್ ಸ್ಪೂನು ಮೆಂತೆ ಪುಡಿ, ಮೆಂತೆನ ಹುರಿದು ಪುಡಿ ಮಾಡೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ. ಈ ಎಲ್ಲವನ್ನು ಹಾಕಿ ನೀವು ಸ್ವಲ್ಪ ಈ ಕೆಂಪು ಮೆಣಸಿನ್ಕಾಯಿ ಒಳಗೇನು ಹಸಿ ವಾಸನೆ ಇರ್ತದೆ ಅದು ಹೋಗಬೇಕು, ಹಂಗೆ ಹುರೀರಿ. ಈಗ ಇದಕ್ಕೆ ನಾನು ಚಲೋ ಒಂದು ದೊಡ್ಡ ಲಿಂಬೆ ಹಣ್ಣಿನಷ್ಟು ಹುಣಸೆ ಹಣ್ಣು ಹಾಕ್ಲಿಕತ್ತೀನಿ. ಇದು ಬೆಳ್ಳುಳ್ಳಿ ರಂಜಕ ಇದ್ದಿದ್ದಕ್ಕೆ ಇದಕ್ಕೆ ನಾವು ಲಿಂಬೆ ಹಣ್ಣು ಹಾಕಂಗಿಲ್ಲ, ಅದಕ್ಕೆ ಇದಕ್ಕೆ ನಾವು ಹುಣಸೆ ಹಣ್ಣೆ ಹಾಕಿ ಮಾಡೋದು. ಇದು ನೀವು ಒಂದು ವರ್ಷ ಇಟ್ಟರು ಇದೂ ಕೂಡ ಕೆಡೋದಿಲ್ಲ. ಈಗ ಇದಕ್ಕೆ ಹುಣಸೆ ಹಣ್ಣು ಹಾಕಿದ್ದಕ್ಕೆ ನಾನು ಒಂದು ಸ್ವಲ್ಪ ಅಂದ್ರೆ ನೋಡ್ರಿ ಒಂದು 2 ಚಮಚ ಬೆಲ್ಲ. ನಿಮಗೆ ಬೆಲ್ಲ ಬ್ಯಾಡ ಅಂದ್ರೆ ಬಿಡ್ರಿ, ಬಟ್ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟು ಚಲೋ ಬರ್ತದೆ. ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕೀನಿ. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ ನಾವು. ಸ್ವಲ್ಪ ಇದು ಎಲ್ಲ ತಣ್ಣಗಾಗಲಿ. ಈಗ ಇವು ಭಾಳ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಇದ್ದು ಅಂತ ನಾನು ಇವನ್ನ ಮುರಿದು ಒಂದು ಮಿಕ್ಸರ್ ಜಾರ್ ಒಳಗೆ ಹಾಕ್ಲಿಕತ್ತೀನಿ. ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಮಿಕ್ಸರ್ ಒಳಗೆ ನಾವು ಇದನ್ನು ಚಲೋ ನುಣ್ಣಗೆ ರುಬ್ಕೋಬೇಕು. ಮ್ಯಾಲೆ ನೀರು ಏನು ಹಾಕಬೇಡ್ರಿ ನೀವು. ನಿಮಗೆ ಭಾಳ ಗಟ್ಟಿ ಅನ್ನಿಸ್ತು ಇದು ಅಂತಂದ್ರೆ ಬೇಕಾದ್ರೆ ನೀವು ಒಂದು ಲಿಂಬೆ ಹಣ್ಣಿನ ರಸ ಹಾಕ್ರಿ, ಹಾಕಿ ನೀವು ರುಬ್ಕೊಳ್ರಿ. ಆದ್ರೆ ನನಗೆ ಹಾಗೇನು ಅನ್ನಿಸ್ವಲ್ತು, ನಂಗೆ ಕರೆಕ್ಟ್ ಅನ್ನಿಸ್ಲಿಕತ್ತದ.
ಈಗ ನೋಡಿರಿ, ಇದು ಈ ರೀತಿ ರುಬ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಈ ಹಣ್ಣು ಮೆಣಸಿನ್ಕಾಯಿ, ಅದ್ರೊಳಗೆ ಹುಣಸೆ ಹಣ್ಣು, ಉಪ್ಪು ಎಲ್ಲ ಹಾಕಿದ್ದಕ್ಕೆ ಇದು ಸ್ವಲ್ಪ ಹಂಗೆ ನೀರು ಬಿಟ್ಟಿರ್ತದೆ. ಹೀಗಾಗಿ ನಿಮಗೆ ನೀರು ಅಥವಾ ಏನು ಹಾಕೋ ಅವಶ್ಯಕತೆ ಇಲ್ಲ. ಭಾಳ ನಿಮಗೆ ಗಟ್ಟಿ ಅನಿಸಿದ್ರೆ ಒಂದೆರಡು ಲಿಂಬೆ ಹಣ್ಣಿನ ರಸ ಹಾಕ್ರಿ. ಇದನ್ನೆಲ್ಲ ಒಟ್ಟಿಗೆ ನೀವು ರುಬ್ಕೊಳ್ಳೋಣ. ನಾವು ಅತಿ ನುಣ್ಣಗೂ ರುಬ್ಬೋ ಅವಶ್ಯಕತೆ ಇಲ್ಲ. ಈ ಕೆಂಪು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹೊಂದ್ಕೋಬೇಕು. ನಿಮ್ಗೆ ಬೆಳ್ಳುಳ್ಳಿ ಹಾಕಲಾರ್ದೆ ರಂಜಕದ ರೆಸಿಪಿ ಬೇಕಾಗಿದ್ದರೆ ಅದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ. ಅದ್ರಾಗ ಬೆಳ್ಳುಳ್ಳಿ ಹಾಕಿಲ್ಲ. ಇದ್ರಾಗ ಬೆಳ್ಳುಳ್ಳಿ ಹಾಕಿದ್ದಕ್ಕೆ ನಾವು ಹಿಂಗೆ ಹಾಕೋ ಅವಶ್ಯಕತೆಯೂ ಇಲ್ಲ. ನೋಡಿರಿ, ಎಲ್ಲ ಒಟ್ಟಿಗೆ ಚೆನ್ನಾಗಿ ರುಬ್ಬಿ ಬಂದಿದೆ. ಇವಾಗ ಇದಕ್ಕೆ ಏನಾದ್ರು ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ಲಿಕತ್ತದ, ಅದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಉಪ್ಪು ಹಾಕ್ಲಿಕತ್ತೀನಿ. ನೀವು ಟೇಸ್ಟ್ ನೋಡಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಈಗ ಇದಕ್ಕೆ ನಾನು ಎಲ್ಲವನ್ನು ಮತ್ತೆ ಚಂದ ಕಲಸ್ಲಿಕತ್ತೀನಿ. ಮೆಂತ್ಯ ಪುಡಿ ಎಲ್ಲ ಕರೆಕ್ಟ್ ಆಗ್ಯದ, ನೀವು ಬೇಕಾದ್ರೆ ನೋಡಿರಿ ಹೆಂಗೆ ಬೇಕು. ಈಗ ಇದು ಎಲ್ಲವನ್ನು ಚಂದ ನಾವು ಕಲಿಸ್ಬೇಕು. ಅಂದ್ರೆ ಉಪ್ಪು ಎಲ್ಲ ಕರಗಬೇಕು. ಹಳ್ಳುಪ್ಪು ಇಲ್ಲಾಂದ್ರೆ ಸಾದಾ ಉಪ್ಪು ಹಾಕ್ರಿ. ಈ ಹಳ್ಳುಪ್ಪು ಹಾಕಿದ್ದಕ್ಕೆ ನಾನು ಇದನ್ನೆಲ್ಲ ಸೇರಿ ಇನ್ನೊಂದು ಸರ್ತಿ ಮಿಕ್ಸರಿಗೆ ಹಾಕ್ತೀನಿ. ಅಂದ್ರೆ ಮತ್ತೆ ಒಟ್ಟಿಗೆ ಚಂದ ಎಲ್ಲ ಕಲಿತು ನುಣ್ಣಗಾಗಿ ಬರ್ತದೆ. ಇವಾಗ ಇದನ್ನು ನಾನು ಮಿಕ್ಸರಲ್ಲಿ ಮಾಡ್ತೀನಿ. ಎಲ್ಲ ಚಂದ ಒಟ್ಟಿಗೆ ಕಲ್ತ್ಕೊಂಡು ಬಂದಿದೆ. ಈಗ ಒಂದು ಬುಟ್ಟಿಯೊಳಗೆ ಚಲೋ ಒಂದು 2-3 ಟೇಬಲ್ ಸ್ಪೂನ್ ಎಣ್ಣೆ ಕಾಯಿಸೋಣ. ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಹಾಕ್ರಿ. ಹಿಂಗು ನನಗೆ ಹಾಕೋ ರೂಢಿ, ಅದಕ್ಕೆ ನಾನು ಹಾಕೀನಿ. ನೀವು ಬೇಡಂದರೆ ಸ್ಕಿಪ್ ಮಾಡ್ಬೋದು. ಅದಕ್ಕೆ ಈಗ ನಾವು ರುಬ್ಬಿಟ್ಟಿರೋ ರಂಜಕ ಏನದ ಈ ಒಗ್ಗರಣೆ ಒಳಗೆ ಹಾಕಬೇಕು. ಆಲ್ರೆಡಿ ನಾವು ಮುಂಚೆನೇ ಎಲ್ಲ ತಾಳಿಸ್ಕೊಂಡಿವಿ. ನಾವು ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸಿನ್ಕಾಯಿ ತಾಳ್ಸಿದ್ದಕ್ಕೆ ಅದ್ರೊಳಗಿನ ಹಸಿ ವಾಸನೆ ಹೋಗಿರ್ತದೆ. ಆದ್ರೂ ಒಂದು ನಿಮಿಷ ನಾವು ಈ ಒಗ್ಗರಣೆ ಒಳಗೆ ಈ ರಂಜಕವನ್ನು ಹಾಕಿ ಸ್ವಲ್ಪ ತಾಳ್ಸೋಣ. ಗ್ಯಾಸ್ ಆಫ್ ಮಾಡಿರಿ, ಬಹಳ ತಾಳ್ಸೋ ಅವಶ್ಯಕತೆ ಇಲ್ಲ. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದು ಪೂರ್ತಿ ತಣ್ಣಗಾಗಬೇಕು. ಆದಮೇಲೆ ಈ ರೀತಿ ಒಂದು ಗಾಜಿನ ಬಾಟ್ಲಿ ಒಳಗೆ ನಾನು ತುಂಬಿ ಇಡ್ತೀನಿ. ತುಂಬಿ ಫ್ರಿಜ್ ಒಳಗೆ ಇಡೋದು ನಾನು. ಆದಷ್ಟು ಉಪ್ಪಿನಕಾಯಿ ಮತ್ತು ರಂಜಕಕ್ಕೆ ನೀವು ಗಾಜಿಂದು ಬಾಟ್ಲಿ ಇಲ್ಲ ಭರಣಿ ಉಪಯೋಗಿಸ್ರಿ, ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬೇಡ್ರಿ. ಬಡಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಬಟ್ಲದೊಳಗೆ ತೊಗೊಂಡು ಅದ್ರ ಮೇಲೆ ನಾನು ಕಾಯಿಸಿ ಆರಿಸಿರೋ ಕುಸುಬೆ ಎಣ್ಣೆ ಹಾಕ್ತೀನಿ. ಯಾಕಂದ್ರೆ ಒಗ್ಗರಣೆ ಆಲ್ರೆಡಿ ನಾವು ಹಾಕಿರ್ತೀವಿ ಅದ್ರೊಳಗೆ. ಈಗ ಹಸಿ ಎಣ್ಣೆ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತದೆ. ಈ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಪ್ಲೀಸ್ ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸ್ರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. Thank you.